ಸಿಂಧನೂರು ತಾಲೂಕಿನ ಜಂಗಮರಹಟ್ಟಿ ಗ್ರಾಮದಲ್ಲಿ ಉಟಗನೂರು ಶ್ರೀ ಬಸವಲಿಂಗ ಶಿವಯೋಗಿಗಳವರ 30ನೇ ವರ್ಷದ ಜಾತ್ರಾ ಮಹೋತ್ಸವ ಹಾಗೂ ಶಿವಶರಣೆ ಸಜ್ಜಲಗುಡ್ಡದ ಶ್ರೀ ಶರಣಮ್ಮ ತಾಯಿಯ ಪುರಾಣ ಪ್ರವಚನ. ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಜಂಗಮರಹಟ್ಟಿ ಗ್ರಾಮದಲ್ಲಿ ಪರಮಪೂಜ್ಯ ಪರಮತಪಸ್ವಿ ಮೌನಯೋಗಿ ಉಟಕನೂರು ಶ್ರೀ ಬಸವಲಿಂಗ ಶಿವಯೋಗಿಗಳವರ 30ನೇ ಜಾತ್ರಾ ಮಹೋತ್ಸವ ಹಾಗೂ ಶಿವಶರಣೆ ಸಜ್ಜಲಗುಡ್ಡದ ಶ್ರೀ ಶರಣಮ್ಮ ತಾಯಿಯ ಪುರಾಣ ಪ್ರವಚನ ಕಾರ್ಯಕ್ರಮದಲ್ಲಿ ಪರಮಪೂಜ್ಯ ಶ್ರೀ ನಾಗಪ್ಪ ತಾತನವರು ಸುಕ್ಷೇತ್ರ ಗೌಡನಬಾವಿ ಇವರ ಮಹಾದಾಶೆಯ ಮೇರೆಗೆ ನಾಲ್ಕನೇ ದಿನದ ಪುರಾಣ ಪ್ರವಚನ ಕಾರ್ಯಕ್ರಮ ಜರುಗಿತು. ಪ್ರವಚನಕಾರರಾದ ವೇದಮೂರ್ತಿ ಶಿವಾಚಾರ್ಯ ಸ್ವಾಮಿಗಳು ಹಿರೇಮಠ, ಸಾಕಿನ್ ಗಿಣಿವಾರ ಹಾಗೂ ಪ್ರವಚನಕಾರರಿಗೆ ಸಾಥ್ ನೀಡಿರುವ ಗವಾಯಿಗಳು, ತಬಲವಾದಕರು, ಸುತ್ತಮುತ್ತಲಿನ ಗ್ರಾಮದ ಮುಖಂಡರುಗಳು, ಮಹಿಳೆಯರು, ಯುವಕರು ಭಾಗಿಯಾಗಿದ್ದರು. ಈ ಕಾರ್ಯಕ್ರಮವು ನವೆಂಬರ್ 15ರಂದು ರಾತ್ರಿ 7:30ಕ್ಕೆ ಈ ಪುರಾಣ ಪ್ರವಚನ ಕಾರ್ಯಕ್ರಮ ಪ್ರಾರಂಭವಾಗಿದೆ.
ತಾಯಂದ್ರು ಆ ತಾಯಿಗೆ ನಾಮಕರಣ ಮಾಡ್ತಾರೆ. ಈಗೇನು ಅಜ್ಜವರು ಒಂದ್ 2 ನಿಮಿಷ ಮೌನವಾಗಿರ್ರಿ, ಮತ್ತೆ ಅದ್ರ ಮುಂದಾಗ ಕಂಟಿನ್ಯೂ ಮಾಡುವಂತ್ರಿ. ಅಲ್ಲಿ ಪಕ್ಕದಾಗಿರೋರು ಹೇಳ್ರ ಅವ್ರ ಕೈ ತಗೊಂಡ್ಬಿಟ್ಟಿರ್ತಾರೆ. ಒಂದ್ 2 ನಿಮಿಷವ ತಾಯಿ. ಈಗ ಅಜ್ಜರು ಆ ಮಗುವಿಗೆ ನಾಮಕರಣವನ್ನ ಮಾಡ್ತಾರ. ಎಲ್ಲರೂ ಜೋರಾದ ಚಪ್ಪಾಳೆ ಮುಖಾಂತರವಾಗಿ ಪೂಜ್ಯರಿಗೆ ನಾವು ಅದನ್ನ ಬಿಟ್ಕೊಡೋಣ. ನಾಮಕರಣ ಆದ ನಂತರ ಒಂದಷ್ಟು ಮುತ್ತೈದೆಯರು ಎಲ್ಲರೂ ಕೂಡ ನಿಂತ್ಕೊಂಡು ಆ ತೊಟ್ಟಿಲು ತಗುವ ಕಾರ್ಯಕ್ರಮ ಮಾಡ್ರಿ. ಜೋಗಳ ಆದ ನಂತರ ಮುಂದಿನ ಕಾರ್ಯಕ್ರಮ. ಕಷ್ಟವನ್ನೇ ಪಡೆದವ, ಕಷ್ಟವನ್ನ ನೋಡದವ, ಕಷ್ಟವನ್ನ ಜಗತ್ತಿನೊಳಗೆ ಎದುರಿಸದೇ ಇರವ, ಕಷ್ಟದ ಜೊತೆ ಒಡನಾಡಿ ಆಗದೆ ಇರವ, ಈ ಜಗತ್ತಿನೊಳಗ ಅವ ಏನನ್ನೂ ಕೂಡ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ದೊಡ್ಡವರು ಬಹಳ ಚಂದ ಹೇಳಿದ್ದಾರೆ, 1000 ಕಷ್ಟಗಳು ಬರಲಿ, 1000 ಸುಖಗಳು ಬರಲಿ, ಸುಖವೊಂದು ಕೋಟಿ ಬಂದಲ್ಲಿ ನಿನ್ನನೇ ನೆನವೇ, ದುಃಖವೊಂದು ಕೋಟಿ ಬಂದಲ್ಲಿ ನಿನ್ನನೇ ನೆನವೇ. ಭಗವಂತ ಈ ವರ್ಷ ಬಹಳ ಚಲೋ ಕೊಟ್ಟು ದೊಡ್ಡ ಆರಾಮಾಗಿಟ್ಟು ನಿಮಗ ದೊಡ್ಡ ಲಾಭ ಕೊಟ್ಟಾನಂದ್ರು ಕೂಡ ಬಸವಲಿಂಗ ತಾತನೇ ಅಂತ ಸ್ಮರಣೆ ಮಾಡಬೇಕು. 1000 ಕಷ್ಟಗಳು ಬಂದು ನನ್ನ ಹೃದಯದೊಳಗ ಕುಳಿತಿದಾವೆ ಅಂದ್ರು ಕೂಡ ಬಸವಲಿಂಗ ತಾತನೇ ಅನ್ನಬೇಕು ಹೊರತು ಸುಖ ಬಂದಾಗ ಒಂದು ನಾಮ, ದುಃಖ ಬಂದಾಗ ಒಂದು ನಾಮವನ್ನ ಈ ಹೃದಯಕ್ಕೆ ಕಲಿಸಬಾರದು. ಇದನ್ನೇ ಅಚಲತೆ ಅಂತ ಕರೀತಾರೆ. ಇದನ್ನೇನಂತಾರವ? ಅಚಲತೆ. ಅಚಲತೆ ಅಂದ್ರ ಯಾವಾಗಲೂ ಕೂಡ ಸದಾವ ಕಾಲ ಸ್ಮರಣೀಯನಾಗಿ ಒಂದೇ ತರನಾಗಿ ಇರೋದು. ಎಂಥ ವಿಚಿತ್ರ ನೋಡ್ರಿ. ಆ ಮಗುವನನ್ನ ಕರೆದು.